ಇದು 1 kg ಜೋಳ ಹಾಕಿರೋದು ಈ 8ನೇ ದಿನಕ್ಕೆ ಸುಮಾರು ಒಂದು 8 kgವರೆಗೂ ಬಂದಿದೆ. ಕುರಿ, ಕೋಳಿ, ಮೇಕೆ, ಹಸುಗಳನ್ನು ಸಾಕ್ತಕ್ಕಂಥ ರೈತರಿಗೆ ಒಂದು ಅದ್ಭುತವಾದಂಥ ಒಂದು ರಸಮೇವು. ಒಳ್ಳೆ ಕ್ವಾಲಿಟಿ ಜೋಳನ ನಾವು ಹಾಕಿದಾಗ ಈ ರೀತಿಯಾಗಿ ನಮಗೆ ಬರುತ್ತೆ. ಬೇರಿದೆ, ಅದರ ಮಧ್ಯದಲ್ಲಿ ಕಾಳುಗಳು, ಕಾಂಡ ಮತ್ತು ಎಲೆಗಳು. ಈಗೇನು ನೀವು ನೋಡ್ತಾ ಇದ್ದೀರ ಈ ಯೂನಿಟು 96 ಟ್ರೇ ಯೂನಿಟು. ಇದನ್ನು ನಾವು 32 ಟ್ರೇಗೆ ಒಂದು ಯೂನಿಟ್ ಅಂತ ನಾವು ಕರಿತೀವಿ. ಆ ಥರದ್ದು 3 ಯೂನಿಟ್ ಸೇರಿ ಒಂದೇ ಯೂನಿಟಲ್ಲಿ ಮಾಡಿದ್ದೀವಿ. ಮೊಲ ಸಾಕ್ತಕ್ಕಂಥವ್ರಿಗೆ ಇದೊಂದು ವರದಾನನೇ. ಈ ಟ್ರೇ ಏನಿದೆಯಲ್ಲ ಇದು, ಈ ಸರಿಸುಮಾರು ಉದ್ದ 2 ಅಡಿ ಬರುತ್ತೆ, ಅಡ್ಡ 1.5 ಅಡಿ ಬರುತ್ತೆ. ಕರ್ನಾಟಕದಲ್ಲಿ ನಮ್ಮ ಎಲ್ಲ ಡಿಸ್ಟಿಕ್ಗಳು ಕೂಡ ನಾನೇ ಖುದ್ದಾಗಿ ಹೋಗಿ ನಮ್ಮ ಯೂನಿಟ್ಗಳನ್ನು ನಾವು ಹಾಕಿದ್ದೀವಿ. ಇದೊಂಥರ ವರದಾನ ಅಂತ ಹೇಳ್ಬೋದು. ಯಾಕೆ ಅಂತಂತಂದರೆ ಒಳ್ಳೆ ಪೌಷ್ಟಿಕಾಂಶಗಳು ಇದರಿಂದ ಅಡಗಿದೆ. ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂತ. ನಮ್ಮದು dakshaagroagencies ಅಂತ ಒಂದು ಚಿಕ್ಕ ಸಂಸ್ಥೆ. ನಮ್ದಿರ್ತಕ್ಕಂಥದ್ದು ಬೆಂಗಳೂರಿನಲ್ಲಿ. ಈ ಕುರಿ, ಕೋಳಿ, ಮೇಕೆ, ಹಸುಗಳನ್ನು ಸಾಕ್ತಕ್ಕಂಥ ರೈತರಿಗೆ ಒಂದು ಅದ್ಭುತವಾದಂಥ ಒಂದು ರಸಮೇವು. ನಾವು ಬೇರೆ ಬೇರೆ ಫೀಡ್ಗಳು ಅದು ಇದು ಅಂತ ಹೆಚ್ಚು ಹೆಚ್ಚು ಖರ್ಚು ಮಾಡಿ ಕೊಡೋ ಬದಲು ಈ ಹೈಡ್ರೋಪೋನಿಕ್ಸ್ ಅನ್ನ ಒಂದು ರಸಮೇವಾಗಿ, ಅಂದ್ರೆ ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಮೇವಾಗಿ ನಾವು ಬೆಳೆದು ಕೊಡ್ಬೋದು. ಈ ಮೇವನ್ನು ಹೇಗೆ ಬೆಳೆಯೋದು ಅಂತ ನಾನು ಹೇಳ್ಕೊಡ್ತೀನಿ ನಿಮಗೆ. 48 ಗಂಟೆಗಳ ಕಾಲ ಒಳ್ಳೆ ಗುಣಮಟ್ಟದ ಜೋಳಗಳನ್ನು ನಾವು ನೆನೆಸಿ ಇಟ್ಟು, ತದನಂತರ 48 ಗಂಟೆ ಆದಮೇಲೆ ನೀರನ್ನು ಬಸ್ದುಬಿಟ್ಟು ಗೋಣಿ ಚೀಲದಲ್ಲಿ ಹಾಕಿ ಕಟ್ಟಿ ಮತ್ತೆ 48 ಗಂಟೆಗಳ ಕಾಲ ಗೋಣಿ ಚೀಲದಲ್ಲಿ ಬಿಟ್ಟಾಗ ಅದು ಮೊಳಕೆ ಬರುತ್ತೆ. ಆ ಮೊಳಕೆಗಳನ್ನು ಈ ರೀತಿ ಟ್ರೇಗಳಲ್ಲಿ 1 ಅಥವಾ 1.25 kgವರೆಗೂ ಕಾಳುಗಳನ್ನು ನಾವು ಹಾಕಿದ್ದೆ ಆದರೆ ಆ ಹಾಕಿರ್ತಕ್ಕಂಥ ಟ್ರೇಗೆ ಪ್ರತಿನಿತ್ಯ 2 ಗಂಟೆಗಳಿಗೊಮ್ಮೆ, 24 ಗಂಟೆಗಳು ಕೂಡ 2 ಗಂಟೆಗಳಿಗೊಮ್ಮೆ ಒಂದೊಂದು ನಿಮಿಷ ನೀರನ್ನು ಸ್ಪ್ರೇ ಮಾಡಿದ್ದೆ ಆದರೆ ಅದು 8 ದಿನಕ್ಕೆ 8 kg ಮೇವಾಗಿ ಬರುತ್ತೆ ನಮಗೆ. ಅದು ಒಳ್ಳೆ ಉತ್ಕೃಷ್ಟವಾದ ಮೇವಾಗಿರುತ್ತೆ. ನಾವೇನು ಹಿಂಡಿ, ಬೂಸ, ಚಕ್ಕೆ ಬೂಸ ಹಲವಾರು ಫೀಡ್ಗಳನ್ನು ಕೊಡ್ತೀವಲ್ಲ, ಅದರಲ್ಲಿ ಇರ್ತಕ್ಕಂಥ ಒಳ್ಳೆ ಅಂಶಗಳು ಈ ಹೈಡ್ರೋಪೋನಿಕಲ್ಲಿರುತ್ತೆ. ಪ್ರಾಣಿಗಳು ಆಸ್ವಾದಿಸಿ ತಿಂತಕ್ಕಂಥ ಒಂದು ರಸಮೇವಾಗಿರುತ್ತೆ. ಇದರಿಂದ ರೈತರಿಗೆ ಸುಮಾರು ದುಡ್ಡು ಉಳಿತಾಯ ಮಾಡ್ಬೋದು, ಮತ್ತೆ ನಮ್ಮ ಪ್ರಾಣಿಗಳ ಆರೋಗ್ಯವನ್ನು ಕಾಪಾಡ್ಬೋದು, ಒಳ್ಳೆ ಹಾಲಿನ ಇಳುವರಿಯನ್ನು ಪಡಿಬೋದು, ಮತ್ತೆ ಕುರಿ, ಕೋಳಿ, ಮೇಕೆಗಳಲ್ಲಿ ಒಳ್ಳೆ ಫ್ಯಾಟ್, ಒಳ್ಳೆ ದೇಹ ವೃದ್ಧಿಯನ್ನು ನಾವು ಕಾಣ್ಬೋದು ಅಂತ ಹೇಳ್ತೀನಿ. ನೋಡಿ, ಅಲ್ಲಿ ಕಾಣ್ತಿದೆಯಲ್ಲ, ಅದು ಒಂದನೇ ದಿನದ ಮೇವದು ಜೋಳ, ಮತ್ತೆ ಇದು ಎರಡನೇ ದಿನದ್ದು, ಮತ್ತೆ ಇದು ಮೂರನೇ ದಿನದ್ದು, ಮತ್ತೆ ಇದು ನಾಲ್ಕನೇ ದಿನದ್ದು, ಇದು ಐದನೇ ದಿನದ್ದು, ಇದು 6 ಮತ್ತೆ 7, 8ನೇ ದಿನದಲ್ಲಿ ಇದಿರ್ತಕ್ಕಂಥದ್ದು. ನೋಡಿ, ಈ ರೀತಿಯಾಗಿ ಒಳ್ಳೆ ಕ್ವಾಲಿಟಿಯ ಮೇವು ಬರುತ್ತೆ. ಇದನ್ನ ದನಗಳಿಗೆ ಮತ್ತೆ ನಮ್ಮ ರಾಸುಗಳಿಗೆ ಕೊಟ್ಟಿದ್ದೆ ಆದ್ರೆ ಒಂದು ಚೂರು ಬಿಡದಷ್ಟು ತುಂಬಾ ಇಷ್ಟಪಟ್ಟು ತಿಂದು ಅವು ಒಳ್ಳೆ ಆರೋಗ್ಯವನ್ನ ತಂದುಕೊಳ್ತವೆ ಮತ್ತು ಹಾಲಿನ ಇಳುವರಿಯನ್ನು ಕೂಡ ಪಡಿಬೋದು ನಾವು. ನೋಡಿ, ಇದು 1 kg ಜೋಳ ಹಾಕಿರೋದು ಈ 8ನೇ ದಿನಕ್ಕೆ ಸುಮಾರು ಒಂದು 8 kgವರೆಗೂ ಬಂದಿದೆ. ಅದು ಇನ್ನೂ ಒಳ್ಳೆ ಕ್ವಾಲಿಟಿ ಹಾಕಿದಾಗ ಕೆಲವು ಸರಿ 10 kg ಕೂಡ ಬರೋದಿದೆ. ಇದೊಂಥರ ವರದಾನ ಅಂತ ಹೇಳ್ಬೋದು. ಯಾಕೆ ಅಂತಂತಂದ್ರೆ ಒಳ್ಳೆ ಪೌಷ್ಟಿಕಾಂಶಗಳು ಇದರಿಂದ ಅಡಗಿದೆ. ಆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮಗೆ ಸುಮಾರು 10ರಿಂದ 12 ವರ್ಷಗಳವರೆಗೂ ನಿಮ್ಗೆ ಯಾವುದೇ ಸಮಸ್ಯೆ ಇಲ್ಲದೆ ಈ ಸಿಸ್ಟಮ್ ಒಂದು ವರ್ಕ್ ಆಗ್ತಾ ಹೋಗುತ್ತೆ. ಮತ್ತೆ ಇದರಿಂದ ಒಬ್ಬ ಮನುಷ್ಯನ ಕೆಲಸ ಕಮ್ಮಿ ಆಗುತ್ತೆ. ಅವರು ಜಸ್ಟ್ ಮೊಳಕೆ ಕಟ್ಟಿ ಇದಕ್ಕೆ ಹಾಕಿ 8 ದಿನ ನೀರು ಕೊಡೋದು ಅಷ್ಟೇ. ಅದಾದ ಮೇಲೆ ರೈತನಿಗೆ ಅದನ್ನ ಮೇವು ತೆಗೆದು ತದನಂತರ ಕೊಟ್ಟು ರಾಸುಗಳು ಕೊಡೋದು. ಇದು ಯಾವುದೇ ಮಣ್ಣು, ಒಂದು ರಾಸಾಯನಿಕ ಗೊಬ್ಬರಗಳು ಇಲ್ಲದೆ ಬೆಳೀತಕ್ಕಂಥದ್ದು, ಕೇವಲ ನೀರನ್ನ ಆಧಾರವಾಗಿ ಹುಲ್ಲನ್ನು ಬೆಳೆಯುವಂಥ ಪದ್ಧತಿ ಇದು. ಈ ಹೈಡ್ರೋಪೋನಿಕ್ಸ್ ಅನ್ನ ಕುರಿ, ಕೋಳಿ, ಮೇಕೆ ಮತ್ತೆ ಹಸುಗಳಾಗ್ಲಿ ಹೆಂಗೆ ತಿನ್ನುತ್ತೆ ಅಂತಂತಂದ್ರೆ, ಅದು ನಿಜವಾಗ್ಲೂ ಈ ಹಬ್ಬದ ದಿನಗಳಲ್ಲಿ ಒಳ್ಳೆ ಊಟ ಕೊಟ್ರೆ ಎಷ್ಟು ಕಾಯ್ತಿರ್ತೀವಿ ನಾವು ಯಾವ್ದಾದ್ರು ಊಟಕ್ಕೆ ಅಂದ್ರೆ, ಆ ರೀತಿ ತುಂಬಾ ಕಾಯ್ತಿರ್ತವೆ. ನೋಡಿ, ಈ ಒಂದು ಕಾಣ್ತಿದೆಯಲ್ಲ ಇದು, ನೋಡಿ ನೋಡಿ ಸಣ್ಣದಾಗಿ ಹೇಳ್ಬೇಕು ಅಂದ್ರೆ, ನಾವು ನಿಮ್ಗೆ ಬಿಡಿಸಿ ಹೇಳ್ಬೇಕು ಅಂದ್ರೆ ನಮ್ಮ ರೈತರಿಗೆ ನೋಡಿ, ಇದರಲ್ಲಿ ನೋಡಿ ಒಂಥರ ಮ್ಯಾಟ್ ತರಾನೇ ಸೃಷ್ಟಿ ಆಗ್ಬಿಟ್ಟಿದೆ ಇದು. ನೋಡಿ, ಇದರಲ್ಲಿ ಬೇರಿದೆ, ಅದರ ಮಧ್ಯದಲ್ಲಿ ಕಾಳುಗಳು, ಕಾಂಡ ಮತ್ತೆ ಎಲೆಗಳು. ಸೊ ಇದೆಲ್ಲ ಹಾಕಿದ್ರು ಕೂಡ ಕೇವಲ ನಾವು 1ರಿಂದ 1.25 kg ಜೋಳ ಹಾಕಿದ್ರೆ ನಮಗೆ ಈ ರೀತಿ 8 kg ಮೇವು ಒಂದು ಟ್ರೇಯಿಂದ ನಮಗೆ ಸಿಗುತ್ತೆ. ಕರ್ನಾಟಕದಲ್ಲಿ ನಮ್ಮ ಎಲ್ಲ ಡಿಸ್ಟಿಕ್ಗಳು ಕೂಡ ನಾನೇ ಖುದ್ದಾಗಿ ಹೋಗಿ ನಮ್ಮ ಯೂನಿಟ್ಗಳನ್ನು ನಾವು ಹಾಕಿದ್ದೀವಿ. ಎಲ್ಲ ಕಾಳುಗಳನ್ನು ಬಳಸಿ ಹೈಡ್ರೋಪೋನಿಕ್ ಅನ್ನು ನಾವು ಬೆಳೆಸ್ಬೋದು. ಆದರೆ ರೈತನಿಗೆ ಒಂದು ಇಳುವರಿಯನ್ನು, ಹೆಚ್ಚು ಇಳುವರಿಯನ್ನು ಕೊಡ್ತಕ್ಕಂಥದ್ದು ಮೇಯ್ನ್ ಆಗಿ ಬಂದು ಜೋಳ, ಮುಸ್ಕಿನ ಜೋಳ. ಉತ್ತರ ಕರ್ನಾಟಕದಲ್ಲಿ ಗೊಂಜಾಳ ಅಂತ ಕರೀತಾರೆ. ಬೇಸಿಗೆಗಳಲ್ಲಿ ಇದಕ್ಕೆ ಪ್ರತಿ 2 ಗಂಟೆಗೆ 1 ನಿಮಿಷದಂತೆ ಫಾಗರ್ ಸಿಸ್ಟಮ್ ಮುಖಾಂತರ ನೀರನ್ನು ಕೊಡಬೇಕಾಗತ್ತೆ. ಅಂದ್ರೆ ನಾವು ಚಳಿಗಾಲ ಮತ್ತೆ ಮಳೆಗಾಲದಲ್ಲಿ 3 ಅವರ್ಗೆ 1 ನಿಮಿಷ ಕೊಟ್ಟರು ನಡೆಯುತ್ತೆ. ಲಾಂಗ್ ಲೈಫ್ ಅಂದ್ರೆ ತುಂಬಾ ದಿನ ಬಾಳಿಕೆ ಬರ್ತಕ್ಕಂಥ ಒಂದು ಮೆಟೀರಿಯಲ್ಗಳನ್ನ ನಾವು ಚೂಸ್ ಮಾಡಿ ಮಾಡಬೇಕಾಗುತ್ತೆ. ಅದು ಮೊದಲನೇ ಹಂತದಲ್ಲಿ ಸ್ವಲ್ಪ ಕಾಸ್ಟ್ ಆಗ್ಬೋದು, ರೈತರಿಗೆ ಕಾಸ್ಟ್ ಆಗುತ್ತೆ. ಯಾಕೆಂದ್ರೆ ಹಾಕ್ತಿರ್ತಕ್ಕಂಥ ಐಟಮ್ ಹಂಗಿರುತ್ತೆ. ಸೊ ಫಾರ್ ಎಕ್ಸಾಂಪಲ್ ಹೇಳ್ಬೇಕಂತಂದ್ರೆ ನಾವು UPVC ಪೈಪ್ಗಳನ್ನು ಬಳಸಿ ನಾವು ಈ ಸ್ಟ್ಯಾಂಡ್ಗಳನ್ನು ಮಾಡ್ತೀವಿ. ಮತ್ತೆ ನಾವು ಏನು ಹಾಕ್ತಕ್ಕಂಥ ಟ್ರೇ ಅಳತೆ ಇದೆಯಲ್ಲ, ಅಂದ್ರೆ ಬೇರೆ ಬೇರೆಯವರು ಬೇರೆ ಬೇರೆ ಅಳತೆನಲ್ಲಿ ಬೆಳಿಬೋದು. ನಾವು ಮಾಡ್ತಕ್ಕಂಥ ಅಳತೆ 2 ಅಡಿಗೆ 1.5 ಅಡಿ ಬರುತ್ತೆ. ನೋಡಿ, ಈ ಟ್ರೇ ಏನಿದೆಯಲ್ಲ ಇದು, ಈ ಸರಿಸುಮಾರು ಉದ್ದ 2 ಅಡಿ ಬರುತ್ತೆ, ಅಡ್ಡ 1.5 ಅಡಿ ಬರುತ್ತೆ. ಅವು ಈ ರೀತಿ ನಾವು ಮ್ಯಾಟ್ಗಳ ಸಿಸ್ಟಮಲ್ಲಿ ನೋಡಿ ಒಳ್ಳೆ ಕ್ವಾಲಿಟಿ ಜೋಳನ ನಾವು ಹಾಕಿದಾಗ ಈ ರೀತಿಯಾಗಿ ನಮಗೆ ಬರುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲೇ ಹೇಳ್ತೀನಿ, ಹೈಡ್ರೋಪೋನಿಕ್ಸ್ ಯಾಕೆ ಫೇಲ್ಯೂರ್ ಆಗುತ್ತೆ ಕೆಲವು ಕಡೆ ಅಂತಂದಾಗ ನಿಮಗೆ ಒಂದು ಚಿಕ್ಕ ಉದಾಹರಣೆ ತೋರಿಸ್ತೀನಿ. ನೋಡಿ, ಇಲ್ಲಿ ಈ ಕೆಳಗಡೆ ಟ್ರೇ ಇದೆಯಲ್ಲ, ಅಂದ್ರೆ ಹೋದ ವರ್ಷ ಬೆಳೆದಿರ್ತಕ್ಕಂಥ ಜೋಳ, ಇದು ಸರಿಯಾಗಿ ಒಣಗಿರಲ್ಲ ಮತ್ತೆ ಕಾಳಿನ ಕ್ವಾಲಿಟಿನೂ ಸರಿ ಇರಲ್ಲ. ಅಂತ ಜೋಳ ತಂದು ಹಾಕಿದಾಗ ಏನ್ ಮಾಡುತ್ತೆ, ಈ ರೀತಿ ಮೊಳಕೆ ಬರದೆ ತೆಳುವಾಗಿ ಬಂದು ರೈತರು ಸ್ವಲ್ಪ ಪ್ರಮಾಣದಲ್ಲಿ ಲಾಸನ್ನ ಕಾಣ್ತಾರೆ. ಸೊ ಅದಕ್ಕೆ ನಾವೇನ್ ಮಾಡಬೇಕು, ಈ ಹೈಡ್ರೋಪೋನಿಕ್ಸ್ ಅಲ್ಲಿ ಒಂದು ಗಮನ ಇಡಬೇಕಾಗಿರೋದೇನಂತಂದ್ರೆ, ಒಳ್ಳೆ ಕಾಳು ಅಂದ್ರೆ ದಪ್ಪಗಿರ್ತಕ್ಕಂಥ ಕಾಳು, ಒಳ್ಳೆ ಕ್ವಾಲಿಟಿ ಕಾಳು ಹಾಕಿದ್ರೆ ನೋಡಿ ಇಲ್ಲಿ ನೋಡ್ತಿದ್ರಲ್ಲ, ಈ ರೀತಿಯಾಗಿ ಒಳ್ಳೆ ಕ್ವಾಲಿಟಿಯ ಮೇವು ನಿಮಗೆ ಸಿಗುತ್ತೆ. ಈ ರೀತಿ ಒತ್ತಾಗಿ ಬರುತ್ತೆ ಮತ್ತೆ ಒಳ್ಳೆ ತೂಕನೂ ಕೂಡ ಬರುತ್ತೆ. ಸೊ ಇನ್ನು ಸ್ಟ್ಯಾಂಡನ್ನ ಬಗ್ಗೆ ನಾನು ಹೇಳ್ತೀನಿ ನಿಮಗೆ. ನೋಡಿ, ರೈತರಿಗೆ ದುಡ್ಡು ಉಳಿಯದೆ ಒಂದು ಮೇಯ್ನು. ಇದನ್ನ ನೀವು ಕಬ್ಬಿಣದ ಸ್ಟ್ಯಾಂಡ್ಗಳಲ್ಲೂ ಮಾಡ್ಬೋದು, ಹಲಗೆ ಸ್ಟ್ಯಾಂಡಲ್ಲೂ ಮಾಡ್ಬೋದು. ಈ ಹಲಗೆ ಮತ್ತು ಕಬ್ಬಿಣಕ್ಕೆ ಎರಡು ಡಿಸ್ಅಡ್ವಾಂಟೇಜ್, ಅದನ್ನು ಹೇಳ್ತೀನಿ ನಾನು.
ಒಂದು ವುಡ್ಡು ನೀರು ಬೀಳ್ತಾ ಬೀಳ್ತಾ ಅದು ಮೆತುವಾಗಿ ಮುರಿದೋಗೋ ಚಾನ್ಸಸ್ ತುಂಬ ಇರುತ್ತೆ. ನಿಮಗೆ ಮ್ಯಾಕ್ಸಿಮಮ್ ಅಂದ್ರೂ 4-5 ತಿಂಗಳು ಇರಲ್ಲ, ಯಾಕೆಂದರೆ ಇದು 2 ಗಂಟೆಗೆ ಒಂದ್ಸರಿ ನೀರು ಹೊಡೆಯೋದ್ರಿಂದ ಬರಲ್ಲ. ಕಬ್ಬಿಣದ ಹಾಕಿದ್ರೆ ರಸ್ಟ್ ಹಿಡಿಯುತ್ತೆ. ರೈತರು ಏನು ಮಾಡ್ತಾರೆ, ಇಲ್ಲಪ್ಪ ನಮ್ಗೆ ಸಿಗೋದೇ ಅದು, ನಮ್ಗಿದು ಹಾಕ್ಬೋದು, ಮಾಡ್ಬೋದು, ಹಾಕದೆ ಮಾಡೋಕ್ಕಾಗಲ್ಲ ಅಂತ ನಾನು ಹೇಳಲ್ಲ, ಬಟ್ ಬಾಳಿಕೆ ಬರೋದಿಲ್ಲ. ಸೊ ಇನ್ನೊಂದೇನು ಹೇಳ್ತೀನಿ, ಇನ್ನೂ ಕಮ್ಮಿ ಬಡ್ಜೆಟಲ್ಲಿ ನಿಮ್ಗೆ ಬೇಕಾಗುತ್ತೆ ಅಂದರೆ ರೈತರು ಈ ಡ್ರಿಪ್ಗಳಿಗೆ ಅಳವಡಿಕೆ ಮಾಡ್ತಕ್ಕಂಥ PVC ಪೈಪ್ಗಳು ಬರುತ್ತೆ, 1.25 ಇಂಚಿನ ಪೈಪ್ಗಳು, ಅದನ್ನು ಕೂಡ ಸ್ಟ್ಯಾಂಡಾಗಿ ಬಳಸಿ ಮಾಡಬಹುದು. ಅದು ಕೂಡ ಲೈಫ್ ಬರುತ್ತೆ ಚೆನ್ನಾಗಿ. ನಾವೇನು ಮಾಡ್ತೀವಿ, ನಾವು ಕಮರ್ಷಿಯಲ್ ಆಗಿ ಮಾಡೋದ್ರಿಂದ ಒಳ್ಳೆ ಕ್ವಾಲಿಟಿ ಮೇಂಟೈನ್ ಮಾಡೋದಕ್ಕೆ ಈ ರೀತಿ UPVC ಪೈಪ್ಗಳು, ಅದಕ್ಕೆ ಬೇಕಾದಂಥ ಫಿಟ್ಟಿಂಗ್ಸ್ಗಳನ್ನು ಬಳಸಿ ನಾವು ಮಾಡ್ತೀವಿ. ಇದೇನಾಗುತ್ತೆ, ನಾನು ಗ್ಯಾರಂಟಿ ಕೊಡಬಲ್ಲೆ 10ರಿಂದ 12 ವರ್ಷ ನಿಮಗೆ ನೆರಳಲ್ಲೇ ಇಟ್ಟಿದ್ದೆ ಆದರೆ, ಒಂದು ವೇಳೆ ಬಿಸಿಲಲ್ಲಿ ಯಾವುದೇ ಪ್ಲಾಸ್ಟಿಕ್ ವಸ್ತುಗಳನ್ನು ನಾವು ಬಿಸಿಲಲ್ಲಿ ಇಟ್ಟಾಗ ಅದು ದಿನೇ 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 ಪವರನ್ನು ಕಳ್ಕೊಳ್ತಾ ಹೋಗುತ್ತೆ, ಕ್ವಾಲಿಟಿ ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ನಾವು ನೆರಳಲ್ಲೇ ಇಟ್ಟು ಮಾಡಿದರೆ ನಮ್ಮ ಸ್ಟ್ಯಾಂಡು 10ರಿಂದ 12 ವರ್ಷ ಗ್ಯಾರಂಟಿ ಬರುತ್ತೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನಾವು ಹಾಕ್ತಕ್ಕಂಥ ಮೋಟ್ರುಗಳು ಮತ್ತು ಟೈಮರ್ಗಳು, ಇದು ಭಾರಿ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಎಲ್ಲೋ ಇಡ್ತಾರೆ ರೈತರು, ನಾವು ಹಾಕ್ಬಿಟ್ಟು ಮತ್ತೆ ನಾವು ಅವ್ರಿಗೆ ಸರ್ವಿಸ್ ಕೊಡಲಿಲ್ಲ ಅಂದ್ರೆ ತುಂಬ ಸಮಸ್ಯೆ ಆಗುತ್ತೆ. ನಾವೇನು ಮಾಡ್ತೀವಿ, ನಮ್ಮದು ಆ್ಯಸ್ ಎ ನಾವು ಇವಾಗ ಮಾಡ್ತಿರ್ತಕ್ಕಂಥದ್ದು 1 ವರ್ಷ ನಾವು ವಾರಂಟಿ ಕೊಡ್ತೀವಿ, ರಿಪ್ಲೇಸ್ಮೆಂಟ್ ವಾರಂಟಿ. ಈಗೇನು ನೀವು ನೋಡ್ತಾ ಇದ್ದೀರಾ ಈ ಯೂನಿಟು 96 ಟ್ರೇ ಯೂನಿಟ್. ಇದನ್ನು ನಾವು 32 ಟ್ರೇಗೆ ಒಂದು ಯೂನಿಟ್ ಅಂತ ನಾವು ಕರಿತೀವಿ. ಆ ಥರದ್ದು 3 ಯೂನಿಟ್ ಸೇರಿ ಒಂದೇ ಯೂನಿಟಲ್ಲಿ ಮಾಡಿದ್ದೀವಿ. ಹೆಚ್ಚು ಕೆಪಾಸಿಟಿ ಇರ್ತಕ್ಕಂಥ ವಾಟರ್ ಮೋಟ್ರನ್ನು ಹಾಕಿ ಒಂದೇ ಯೂನಿಟಲ್ಲಿ ಮಾಡ್ತೀವಿ. ಈ ಒಂದು ಯೂನಿಟ್ಟಿಂದ ಪ್ರತಿನಿತ್ಯ 12 ಟ್ರೇಗಳ ಔಟ್ಪುಟ್ಟು, ಅಂದರೆ 12 ಟ್ರೇಗೆ ನಾವು ಕಾಳುಗಳನ್ನು ಹಾಕಿದರೆ, ಮೊಳಕೆ ಕಾಳುಗಳನ್ನು ನಾವು ಪ್ರತಿನಿತ್ಯ 12 ಟ್ರೇ 8 ದಿನ ಆದಮೇಲೆ 12 ಟ್ರೇ ಮೇವನ್ನು ತೆಗೆದು ನಮ್ಮ ರಾಸುಗಳಿಗೆ ಕೊಡ್ಬೋದು. ಸರಿಸುಮಾರು ಒಂದಕ್ಕೆ 8 kg ಅಂತಂತಂದ್ರೂ ಈ 12 ಟ್ರೇಗಳಿಂದ ನಮಗೆ ಪ್ರತಿನಿತ್ಯ ಒಂದು 96 kg ಮೇವು ಸಿಗುತ್ತೆ. ನಾವು ಹಸುಗಳಿಗಾದರೆ ಸರಿಸುಮಾರು 15 kgಯನ್ನು ಒಂದು ದಿನಕ್ಕೆ ನಾವು ಫೀಡ್ ಮಾಡ್ಬೋದು. ಕುರಿ ಮೇಕೆಗಳಿಗಾದರೆ 2ರಿಂದ 2.5 kg ಒಂದು ಕುರಿ ಮೇಕೆಗೆ ನಾವು ಫೀಡ್ ಮಾಡೋದು. ಅದೇ ಕೋಳಿಗಳಿಗೆ ಬಂದಾಗ ಅದು ತಿಂತಕ್ಕಂಥ ಪ್ರಮಾಣನೂ ಕಮ್ಮಿ ಇರುತ್ತೆ. ಅಂದರೆ ನಾವು ಒಂದು ಟ್ರೇಯಲ್ಲಿ ಸುಮಾರು ಒಂದು 30-40 ಕೋಳಿಗಳಿಗೆ ನಾವು ಅದಕ್ಕೆ ಕೊಡ್ಬೋದು. ಇನ್ನೊಂದು ಮುಖ್ಯವಾಗಿ ಏನಂತಂದರೆ, ಮೊಲ ಸಾಕ್ತಕ್ಕಂಥವ್ರಿಗೆ ಇದೊಂದು ವರದಾನನೇ. ಅವರು ಬೈಲಲ್ಲಿ ಹೋಗಿ ಮೇವು ತೆಗೆದು ಹಾಕಬೇಕು ಅನ್ನೋ ಜಂಜಾಟನೇ ಇರೋದಿಲ್ಲ. ಮೊಲ ಸಾಕೋರ್ಗಂತೂ ಇದು ಹೇಳಿ ಮಾಡಿಸಿದಂಥ ಒಂದು ಸಿಸ್ಟಮ್ ಇದು. ಈ 96 ಟ್ರೇಯ ಯೂನಿಟ್ಗೆ ನಾವು ಒಂದು 400ವರೆಗೂ ಎಲ್ಬೋ, ಟಿ ಎಲ್ಬೋ, ಕಾಲರ್ಗಳು, ಬೆಂಡ್ಗಳು ಇವನ್ನೆಲ್ಲ ಹಾಕಿರ್ತೀವಿ. ಸೊ ಅದು ನೀವು ಯಾವ ಸೈಜ್ನಲ್ಲಿ ನೀವು ಪೈಪ್ ಕಟಿಂಗ್ಸ್ ಮಾಡ್ತೀರಾ, ನೀವು ಟ್ರೇ ಸೈಜ್ ಆಧಾರದ ಮೇಲೆ ಅದು ಕೂಡ ಹೋಗುತ್ತೆ. ಮತ್ತು ಇನ್ನೊಂದೇನೆಂದರೆ, ಈ ಇದಕ್ಕೆ ಯೂನಿಟ್ಗೆ ಮೇಯ್ನಾಗಿ ಬೇಕಿರ್ತಕ್ಕಂಥದ್ದು ನೀರನ್ನು ಹಾಯಿಸ್ತಾ ಅಂತ ಒಂದು ಪದ್ಧತಿ. ಅದಕ್ಕೆ ನಾವು ಫಾಗರ್ ಸಿಸ್ಟಮ್ ಅಂತ ಕರಿತೀವಿ. ಈ ರೀತಿ ನೋಡಿ, ಇದು ಏನು ಕಾಣ್ತಿದೆಯಲ್ಲ, ಇದು 16 mm ಲ್ಯಾಟ್ರಲ್ ಅಂತೀವಿ. ನಾವು ಇನ್ನೂ ಹೆಚ್ಚು ಕೆಪಾಸಿಟಿ ಕೂಡ ಹಾಕೊಬೋದು, 16 ಕೂಡ ಹಾಕೊಬೋದು, 18 ಹಾಕ್ಬೋದು, ಡಿಪೆಂಡ್ ಅಪಾನ್ ಇದಾಗುತ್ತೆ. ಇದೆಲ್ಲ ಫಾಗರ್ ಸಿಸ್ಟಮ್. ಅಂದರೆ ಇದು ಕೇವಲ 3 ಅಡಿ ಅಂತರದಲ್ಲಿ ನೀರನ್ನು ಹೊಡಿತಕ್ಕಂಥ ಒಂದು ಅಂತಕ್ಕಂಥ ಒಂದು ಜೆಟ್ಗಳು. Hydroponic Foddersystem ಮಾಡ್ತಕ್ಕಂಥ ರೈತರಿಗೆ ಮುಖ್ಯವಾಗಿ ಬೇಕಾಗ್ತಕ್ಕಂಥದ್ದು ಅಂದರೆ ಹಾಕಲೇಬೇಕಾದಂಥ ಒಂದು ಐಟಮ್ ಇದೆ. ಇದು ಫಿಲ್ಟರ್ ಅಂತ ಕರಿತೀವಿ ನಾವು ಇದನ್ನ. ಫಿಲ್ಟ್ರು ನೀವು ರೈತರಿಗೆ ಆನ್ಲೈನಲ್ಲೂ ಸಿಗುತ್ತೆ, ಇಲ್ಲ ನಮ್ಗೆ ಅಲ್ಲಿ ಸಿಗ್ತಾ ಇಲ್ಲ, ನಮಗೆ ವಾರಂಟಿ ಬೇಕು, ಅದು ಇದು ಏನು ಸಮಸ್ಯೆ ಜಂಡಾಟ ಇರಬಾರ್ದು ಅಂತಂದರೆ ನಮಗೆ ಫೋನ್ ಮಾಡಿದ್ರೆ ನಾವು ನಿಮಗೆ ಕಟ್ ಕಳಿಸ್ತೀವಿ. ಇದನ್ನ ಪಾರ್ಸಲ್ ಆಗಲಿ ಮತ್ತು ಕೊರಿಯರ್ ಮುಖಾಂತರ ಆಗಲಿ ಮಾಡ್ಕೊಳ್ತೀವಿ. ನೋಡಿ, ಈ ಫಿಲ್ಟರ್ ಏನು ಕೆಲಸ ಮಾಡುತ್ತೆ ಅಂತಂದರೆ ಡ್ರಮ್ನಲ್ಲಿ ಏನಾದರೂ ಕಸ ಕಡ್ಡಿಗಳು ಮತ್ತು ಸಣ್ಣ ಸಣ್ಣ ಮಣ್ಣು ಆ ಥರದ್ದೇನಾದರೂ ಇದ್ರೆ ಏನಾಗುತ್ತೆ, ಅದನ್ನು ಫಿಲ್ಟರ್ ಮಾಡಿ ನಮ್ಮ ಯೂನಿಟ್ಗೆ ಅದನ್ನ ಕಳಿಸುತ್ತೆ. ಇದು ಭಾರಿ ಇಂಪಾರ್ಟೆಂಟು. ಯಾಕೆಂದರೆ ನಾವು ಸಣ್ಣ ಸಣ್ಣ ಜೆಟ್ಟು, ಜಸ್ಟ್ ಮೈಕ್ರೋ ಹೋಲಿರ್ತಕ್ಕಂಥ ಜೆಟ್ಗಳಾಗಿರೋದ್ರಿಂದ ಅದಕ್ಕೆ ನಾವೇನು ಮಾಡಬೇಕು, ಈ ಫಿಲ್ಟರ್ಗಳನ್ನ ಹಾಕಲೇಬೇಕಾಗುತ್ತೆ. ಮತ್ತು ಮೋಟ್ರನ್ನ ವಿಷಯಕ್ಕೆ ಬರೋದಾದರೆ ನೋಡಿ, 32 ಟ್ರೇ ಇದ್ದರೆ ಅದಕ್ಕೆ ಮಿನಿಮಮ್ ಹಾಫ್ HP motor ಇರಬೇಕು. ನಾನು ಇನ್ನೊಂದು ರೈತರಲ್ಲಿ ಒಂದು ಗಮನಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ. ಸೋಲಾರ್ನ ಬಗ್ಗೆ ಕೂಡ ಎಷ್ಟೋ ಜನ ಮಾಡ್ತಾರೆ. ಅದು ಒಂದು ಯೂನಿಟ್ಟಿಗಾದರೆ ಸೂಕ್ತವಾಗಿರುತ್ತೆ ಸೋಲಾರ್ದು, ನಾನಿಲ್ಲ ಅಂತ ಹೇಳಲ್ಲ. ಆದರೆ ಒಂದಕ್ಕಿಂತ ಹೆಚ್ಚು ಯೂನಿಟ್ಗಳನ್ನು ಮಾಡಿದಾಗ ನಮಗೆ ಅದರ ಪವರ್ ಸಾಕಾಗಲ್ಲ. For example, AC motor, DC motor ಅಂತ ಎರಡು ಬರುತ್ತೆ. DC motor ಇರ್ತಕ್ಕಂಥದ್ದು ಕಮ್ಮಿ ಕೆಪಾಸಿಟಿಲಿ ಓಡ್ತಕ್ಕಂಥದ್ದು. ಅಂದರೆ ನಿಮ್ಗೆ ಅರ್ಥ ಆಗಬೇಕು ಅಂದರೆ ಒಂದು ಕಾರ್ ಬ್ಯಾಟ್ರಿ ಅಥವಾ ಬೈಕ್ ಬ್ಯಾಟ್ರಿಗೆ ಇರ್ತಕ್ಕಂಥ ಕೆಪಾಸಿಟಿ ಮಾತ್ರ DC ಮೋಟ್ರಿಗೆ ಇರ್ತದೆ. ಮತ್ತು AC motor ಏನಂತಂದರೆ ನಮ್ಮ ಮನೆಗಳಲ್ಲಿ ಕರೆಂಟಿಗೆ ಇರ್ತಕ್ಕಂಥ ಪವರ್ ಇರುತ್ತೆ. ಈ AC ಮೋಟ್ರ್ಗಳನ್ನು ಬಳಸಿ ನಾವು ಮಾಡಿದಾಗ ಹೆಚ್ಚು ಕೆಪಾಸಿಟಿ ಇರುತ್ತೆ ಮತ್ತು ಪ್ರೆಷರ್ ಇರುತ್ತೆ. ಅದು ಯಾವುದೇ ಕಾರಣಕ್ಕೂ ಬ್ಲಾಕ್ ಆಗೋದು ಅದು ಇದು ಸಮಸ್ಯೆಗಳು ಬರಲ್ಲ. ಈ DC ಮೋಟ್ರ್ಗಳನ್ನು ಹಾಕಿದಾಗ ನಾವು ಕಮ್ಮಿ ಯೂನಿಟ್ಗಳಿಗೆ ಮಾತ್ರ ಬಳಸಬೇಕಾಗತ್ತೆ. ಸೋಲಾರ್ಗಳಲ್ಲಿ ಹೆಚ್ಚು ಕೆಪಾಸಿಟಿ ಇರ್ತಕ್ಕಂಥ ಮೋಟ್ರುಗಳು ತುಂಬ ಕಾಸ್ಟ್ಲಿ ಇರೋದ್ರಿಂದ ಆ ಸೋಲಾರ್ಗಳಿಗೆ ಒಂದು ಸ್ವಲ್ಪ ಸಮಸ್ಯೆ ಇದೆ. ಒಂದು ಅಡ್ವಾಂಟೇಜು ಏನಪ್ಪ ಅಂತಂತಂದರೆ ನಾವು ಯಾವುದೇ ಕರೆಂಟ್ ಬಿಲ್ ಕಟ್ಟದೆ ನಾವು ಮಾಡ್ಕೊಳ್ಬೋದೇ ಹೊರತು ಅದರಿಂದ ಆಗ್ತಕ್ಕಂಥ ಅನಾನುಕೂಲಗಳನ್ನು ನಾವು ಗಮನದಲ್ಲಿಟ್ಕೊಂಡು ರೈತರು ಮಾಡಬೇಕು. ನಾನು ಮಾಡಲೇಬಾರ್ದು ಅಂತ ಹೇಳೋಕ್ಕಾಗಲ್ಲ, ಬಟ್ ಅದಕ್ಕೆ ಅದರಷ್ಟೇ ಆದಷ್ಟೇ ಹೆಚ್ಚು ಖರ್ಚಾಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಯೂನಿಟನ್ನು ಮಾಡ್ಕೊಬೇಕಂದ್ರೆ ನಮ್ಗೆ ಯಾವ ರೀತಿ ಜಾಗ ಬೇಕಾಗುತ್ತೆ ಅಂತಂತ ನೋಡಿ, ಜಾಗಕ್ಕೆ ಏನಂತಂದ್ರೆ ಇದಕ್ಕೆ ಒಂದೇ ನಮಗೆ ಮೇಯ್ನ್ ಬೇಕಾಗಿರ್ತಕ್ಕಂಥದ್ದು, ಈ ಯೂನಿಟ್ನ ಮೇಲೆ ಬಿಸಿಲು ಬೀಳಬಾರ್ದು, ಮತ್ತೆ ಸತತ ಮಳೆ ಬಿದ್ದಾಗ ಆ ಮಳೆ ನೀರು ಬೀಳಬಾರ್ದು. ನಮಗೆ ಒಂದೋ ಎರಡು ಸರಿನೋ ಮಳೆ ಬಿದ್ದರೆ ಸಮಸ್ಯೆ ಆಗೋದಿಲ್ಲ, ಸತತವಾಗಿ ಬೀಳಬಾರ್ದು. ನಾವು ಕೊಡ್ತಕ್ಕಂಥ ನೀರೇ ಬಿದ್ದಾಗ ಅದು ಟೈಮ್ ಕರೆಕ್ಟ್ ಆಗಿರುತ್ತೆ, ಒಂದಿಷ್ಟು ನಿರ್ದಿಷ್ಟ ಪ್ರಮಾಣದಲ್ಲಿ ನೀರಿರೋದ್ರಿಂದ ಒಳ್ಳೆ ಬೆಳವಣಿಗೆ ಬರುತ್ತೆ. ಬಿಸಿಲು ಬಿದ್ದಂಗೆ ಬಿದ್ದಂಗೆ ಏನಾಗುತ್ತೆ, ಇದರಲ್ಲಿ ಇರ್ತಕ್ಕಂಥ ಪ್ಲಾಸ್ಟಿಕ್ ಐಟಮ್ಗಳು ಎಲ್ಲ ಕ್ವಾಲಿಟಿನ ಕಳ್ಕೊಳ್ತಾ ಹೋಗ್ತವೆ. ಆ ಕಾರಣದಿಂದ ನಮಗೆ ಬಿಸಿಲು ಬೀಳ್ದಾಗ ನೋಡಬೇಕು. ರೈತರು ಹೇಳ್ತಾರೆ ನಾವು ಶೀಟ್ ಹಾಕ್ಬೇಕಾ, ಮೋಲ್ಡ್ ಹಾಕ್, ಏನೂ ಅವಶ್ಯಕತೆ ಇಲ್ಲ. ಕಮ್ಮಿ ಪ್ರಮಾಣದಲ್ಲಿ ನೀವು ಒಂದು ಗರಿಯನ್ನು ಹಾಕ್ಕೊಂಡು ಒಂದು ಚಪ್ರ ಕಟ್ಕೊಂಡ್ರು ಸಾಕು. ಸುತ್ತು ಎಷ್ಟು ಓಪನ್ ಇರುತ್ತೆ ಅಷ್ಟು ಚೆನ್ನಾಗಿ ಮೇವು ಬರುತ್ತೆ. ಯಾಕೆಂದರೆ ಗಾಳಿ ಚೆನ್ನಾಗಿ ಆಡುತ್ತೆ, ಅದಕ್ಕೆ ನ್ಯಾಚುರಲ್ ಬೆಳಕು ಬೀಳುತ್ತೆ. ಬೆಳಕು ಸಾಕು, ಅಂದರೆ ಸೂರ್ಯನ ಬಿಸಿಲು ಬೇಕಾಗಿಲ್ಲ, ಬೆಳಕಿದ್ರೆ ಸಾಕಿದಕ್ಕೆ.
ಆ ರೀತಿ ಒಂದು ಚೆನ್ನಾಗಿ ಬರುತ್ತೆ. ಜಸ್ಟ್ ನಾವು ಟಾರ್ಪಲ್ಗಳನ್ನು ಹಾಕ್ಬೋದು, ಗರಿಯಿಂದ ನಾವು ಶೆಡ್ಡನ್ನು ಮಾಡಿಕೊಂಡು ನಾವು ಇದನ್ನು ಮಾಡ್ಕೊಳ್ಬೋದು. ಸರ್, ಈಗ ಸುಮಾರು ಜನಕ್ಕೆ ಅನ್ಸುತ್ತೆ ಏನೇನು ಮೆಟೀರಿಯಲ್ ಬಳಸಿ ಇವ್ರನ್ನ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಸುಮಾರು ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು 6ರಿಂದ 7 ಮೆಟೀರಿಯಲ್ ಮ್ಯಾಕ್ಸಿಮಮ್ ಅಂತಂದರೆ, ಸಣ್ಣ ಪುಟ್ಟವುಗಳೆಲ್ಲ ನಾವು ಲೆಕ್ಕ ಹಾಕ್ತಾ ಹೋದರೆ ಒಂದು 20-25 ದಾಟುತ್ತೆ. ಆದರೆ ಮೇಯ್ನ್ ಆಗಿ ಬೇಕಾಗಿರ್ತಕ್ಕಂಥ ಒಂದು 6-7 ಐಟಮ್ಗಳು ಹೇಳ್ಬೇಕಂತಂದ್ರೆ ಒಂದು UPVC pipe ಅಂತ ಹೇಳ್ತೀವಿ. ಇದು 1 ಇಂಚಿನ ಪೈಪಿಂದ ನಾವು ಮಾಡ್ತೀವಿ. ಕೆಲವರು ಇನ್ನೂ ಬೇಕಂದ್ರೆ ಇನ್ನೂ ಹೆಚ್ಚಿನ ಗಾತ್ರದ ಪೈಪ್ಗಳನ್ನು ಕೂಡ ಹಾಕಿ ಮಾಡ್ಬೋದು. ಅದು ಟ್ರೇ ಸೈಜ್ ಮೇಲೆ ಅನುಗುಣವಾಗುತ್ತೆ. ಮತ್ತು ಇನ್ನೊಂದು ಲ್ಯಾಟ್ರಲ್ ಫಾಗರ್ ಸಿಸ್ಟಮ್ಗೆ ಏನಿದೆ ಅದಕ್ಕೆ ಲ್ಯಾಟ್ರಲ್ಗಳನ್ನು ಬಳಸಿರ್ತೀವಿ, ಮತ್ತು ಫಾಗರ್ ಸಿಸ್ಟಮನ್ನು ನಾವು ಹಾಕಿರ್ತೀವಿ. ಈ ಶೇಡ್ ನೆಟ್ಟನ್ನು ಹಾಕಿರೋ ಉದ್ದೇಶ ಏನಪ್ಪಾ ಅಂತಂತಂದ್ರೆ ಇದರಲ್ಲಿ ಸೊಳ್ಳೆ ನೊಣಗಳು ಬಂದು ಕೂರಬಾರ್ದು. ಸೊಳ್ಳೆ ನೊಣಗಳು ಬಂದು ಕೂರ್ಲಿಕ್ಕೆ ಮೇಯ್ನ್ ಕಾರಣ ಏನಂತಂದ್ರೆ, ನಾವು ಯಾವಾಗ ಕಮ್ಮಿ ಕ್ವಾಲಿಟಿ ಜೋಳಗಳನ್ನು ಹಾಕ್ತೀವಿ, ನಾವು ಹಾಕದಂಥ ಜೋಳ ಮೊಳಕೆ ಬಂದರೆ ಅದು ಯಾವುದೇ ಕಾರಣಕ್ಕೂ ಸ್ಮೆಲ್ ಬರಲ್ಲ, ಹುಳುಗಳು ಬಂದು ಕೂರುವಂಥ ಆಶ್ವಾಸನೆ ಇರಲ್ಲ. ಯಾವಾಗ ನಾವು ಹಾಕಿದ ಕಾಳು ಮೊಳಕೆ ಬರೋದಿಲ್ಲ, ಮೊಳಕೆ ಬರದೇ ಇರ್ತಕ್ಕಂಥದ್ದು ನೀರು ಬಿದ್ದಂಗೆ ಬಿದ್ದಂಗೆ ಕೊಳತು ವಾಸನೆ ಬರೋಕ್ಕೆ ಶುರುವಾಗುತ್ತೆ. ಆಗ ನೊಣಗಳು ಬಂದು ಕೂರುತ್ತೆ. ಆ ನೊಣಗಳು ಮತ್ತೆ ನೀರು ಹೊರಗಡೆ ಸ್ಪ್ರೆಡ್ ಆಗುತ್ತೆ ಈ ಫಾಗರಿಂದ. ಆ ನೀರು ಸ್ಪ್ರೆಡ್ ಆಗದೆ ಇರಲಿ ಅನ್ನೋ ಕಾರಣಕ್ಕೆ ನಾವು ಈ ಶೇಡ್ ನೆಟ್ಗಳನ್ನು ಬಳಸ್ತೀವಿ. ಅದು ಒಂದು ಬಿಸಿಲಿಂದ ಒಂದು ತಾಪಮಾನ ಕೂಡ ನಾವು ಕಂಟ್ರೋಲ್ ಮಾಡ್ಬೋದು. ಇದಕ್ಕೂ ಕೂಡ ಒಂದು ತಂಪು ವಾತಾವರಣನ ಸೃಷ್ಟಿ ಮಾಡ್ಬೋದು ಹೈಡ್ರೋಪೋನಿಕ್ಸ್ಗೆ. ಮತ್ತೆ ಇದಕ್ಕೆ ಮೇಯ್ನ್ ಆಗಬೇಕಾಗಿರ್ತಕ್ಕಂಥ ಮೋಟ್ರು ಮತ್ತೆ ಟೈಮರು, ಇದಿಷ್ಟನ್ನು ಬಳಸಿ ಒಂದು 6-7 ಮೆಟೀರಿಯಲನ್ನು ಬಳಸಿ ನಾವು ಮೇಯ್ನ್ ಆಗಿ ಬೇಕಾಗ್ತಕ್ಕಂಥ. ಇದರಲ್ಲಿ ಹೆಚ್ಚು ಖರ್ಚು ಬರ್ತಕ್ಕಂಥದ್ದು ಟ್ರೇ. ಟ್ರೇಗಳಿಗೆ ನಾವು ಏನು ಮಾಡ್ತೀವಿ, 2 ಅಡಿಗೆ 1.5 ಅಡಿ ಟ್ರೇಗಳನ್ನು ನಾವು ಬಳಸ್ತೀವಿ. ಇದು ಹಲವಾರು ಕ್ವಾಲಿಟಿಗಳಲ್ಲಿ ಹೋಗುತ್ತೆ. ನಾವು ಕೂಡ ಒಳ್ಳೆ ಕ್ವಾಲಿಟಿ ISI brand, ಒಳ್ಳೆ ಕ್ವಾಲಿಟಿ ISI ಬ್ರ್ಯಾಂಡ್ನ ಪೈಪ್ಗಳನ್ನೇ, ಒಳ್ಳೆ ಕಂಪನಿಯ ಪೈಪ್ಗಳನ್ನೇ, ಫಿಟ್ಟಿಂಗ್ಗಳನ್ನೇ ಬಳಸಿ ನಾವು ಯೂನಿಟ್ಗಳನ್ನು ಮಾಡಿಕೊಡ್ತೀವಿ. ಒಬ್ಬ ಯುವಕನಾಗಿ ನಾನು ಏನಾದರೂ ಒಂದು ಹೊಸತನವನ್ನು ಕೂಡಿರ್ತಕ್ಕಂಥ ಒಂದು ಬಿಸ್ನೆಸ್ಸನ್ನು ಮಾಡಬೇಕು ಅಂತ ಬಂದಾಗ, ನಾನು ಕೃಷಿಕ ಕುಟುಂಬದಿಂದ ಬಂದವನಾಗಿ, ಒಬ್ಬ ಯುವಕನಾಗಿ ನನಗೆ ಉತ್ಸಾಹಿ, ಅದು ಕೃಷಿಯಲ್ಲಿ ಆಸಕ್ತಿ ಇರ್ತಕ್ಕಂಥವನಾಗಿ ನನಗೆ ಕಂಡು ಬಂದಿದ್ದು ಹೈಡ್ರೋಪೋನಿಕ್ಸ್ ಯೂನಿಟ್ಗಳನ್ನು ನಾವು ಯಾಕೆ ಮಾಡಬಾರ್ದು, ಯಾಕೆ ರೈತರನ್ನ ಎಜುಕೇಟ್ ಮಾಡಬಾರ್ದು, ಮತ್ತು ಯಾಕೆ ರೈತರಿಗೆ ಕಮ್ಮಿ ಅಂದರೆ ಒಂದು ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ಯಾಕೆ ಕೊಡಬಾರ್ದು ಅಂತ. ನೋಡಿ, ಈಗಿರ್ತಕ್ಕಂಥ ಮಾರ್ಕೆಟಿನಲ್ಲಿ ಅಂದರೆ ನಾನು ಹೇಳ್ತಕ್ಕಂಥದ್ದು ಅಂತಲ್ಲ, ನನ್ನ ಬಗ್ಗೆ ನಾನು ಹೇಳ್ಕೊಳ್ಳೋದು ಅಂತಂತಲ್ಲ, ನಾವು ಹಾಕಿರ್ತಕ್ಕಂಥ ಎಲ್ಲ ಕಸ್ಟಮರ್ಗಳ ರಿವ್ಯೂಗಳಿರ್ತಕ್ಕಂಥದ್ದು ನಮ್ದು ಯಾವುದೂ ನೆಗೆಟಿವ್ ಇಲ್ಲ. ಯಾಕಂದರೆ ನೋಡಿ, ಕರ್ನಾಟಕದ ಪ್ರತಿ ಜಿಲ್ಲೆಯಲ್ಲೂ ನಮ್ಮ ಯೂನಿಟ್ಗಳನ್ನು ಹಾಕಿದ್ದೀವಿ. ನಾವು ಆ ರೈತರನ್ನ ಕಾಂಟ್ಯಾಕ್ಟ್ ನಂಬರನ್ನು ಕೊಡ್ತೀವಿ. ನೀವು ಅಲ್ಲೋಗಿ ಖುದ್ದಾಗಿ ಯೂನಿಟ್ಗಳನ್ನು ನೋಡಿ ಭೇಟಿ ಕೊಟ್ಟು ಅವರ ಫೀಡ್ಬ್ಯಾಕ್ಗಳನ್ನು ಪಡೆದು ನೀವು ಯೂನಿಟ್ಗಳನ್ನು ಮಾಡ್ಕೊಬೋದು ಅಂತ ಹೇಳ್ತೀನಿ. ಹೈನುಗಾರಿಕೆ ಮಾಡುವಾಗ ಅವ್ರಿಗೊಂದು ಲಾಭದಾಯಕವಾಗಿರಬೇಕು, ಒಂದು ಅನುಕೂಲ ಆಗಬೇಕು. ಮತ್ತು ನಾನು ಒಬ್ಬ ಯುವಕ, ಇದರಿಂದ ಒಂದು ಜೀವನವನ್ನು ಕಟ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ನಾನು ಕರ್ನಾಟಕದಾದ್ಯಂತ ಅದು ಎಲ್ಲೇ ಇರಲಿ, ಯಾವ ಜಿಲ್ಲೆ ತಾಲೂಕಿನಲ್ಲಿರಲಿ, ನಾವು ಖುದ್ದಾಗಿ ಹೋಗಿ ಭೇಟಿ ಮಾಡಿ ನಾವು ಅಲ್ಲೇ ಯೂನಿಟ್ಗಳನ್ನು ಇನ್ಸ್ಟಾಲ್ ಮಾಡಿಕೊಡ್ತೀವಿ. ಇಲ್ಲ ರೈತರಿಗೆ ಆಗೋದಿಲ್ಲ, ನಮಗೆ ಅವರು ಕೆಲವು ರೈತರಿಗೆ ಭರಿಸೋ ಶಕ್ತಿ ಇರೋದಿಲ್ಲ, ಅಂಥ ರೈತರಿಗೆ ನಮಗೆ ಇಂತಿಂಥ ಮೆಟೀರಿಯಲ್ಗಳಿಗೆ ಬೇಕು ಅಂತಂತ ಹೇಳಿದ್ರೆ ನಾವೇ ಖುದ್ದಾಗಿ ಅವ್ರಿಗೆ ಟ್ರಾನ್ಸ್ಪೋರ್ಟ್ ಮುಖಾಂತರ ಪಾರ್ಸಲ್ಗಳನ್ನ ಹಾಕ್ತೀವಿ. ನಾವು the best price ಮಾರ್ಕೆಟ್ನಲ್ಲಿ ನಿಮ್ಮ ಹತ್ತಿರದ ಹಾರ್ಡ್ವೇರ್ಗಳಲ್ಲಿ, ಬೆಂಗಳೂರಿನ ಮಾರ್ಕೆಟ್ಗಳಲ್ಲಿ ಏನು ರೇಟಿಗೆ ಸಿಗುತ್ತೆ ISI branded ಐಟಮ್ಗಳು, ಅದಕ್ಕಿಂತ ಸ್ವಲ್ಪ ಪ್ರಮಾಣದ ಕಮ್ಮಿ ರೇಟ್ನಲ್ಲಿ ರೈತರಿಗೆ ಅನುಕೂಲ ಆಗೋಗಿ ನಾನು ಒಳ್ಳೆ ಪ್ರೈಸಲ್ಲಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ತೀನಿ. ಹೈಡ್ರೋಪೋನಿಕ್ಸ್ ಬೆಳೆಯೋ ವಿಧಾನದಲ್ಲಿ ರೈತರು ಎದುರಿಸಬೇಕಾದಂಥ ಕೆಲವು ಸಮಸ್ಯೆ, ಚಿಕ್ಕ ಸಮಸ್ಯೆಗಳು ನಾನು ಹೇಳ್ತೀನಿ ನೋಡಿ. ತುಂಬ ಡೀಪಾಗಿ ಅಬ್ಸರ್ವ್ ಮಾಡಿ ನೋಡಿ, ಇಲ್ಲಿ ಏನು ಕಾಣ್ತಾ ಇದೆ, ಈ ಮೇವು ತುಂಬ ವೈಟ್ ಕಲರ್ ಆಗಿದೆ, ಬೆಳ್ಳಗಿದೆ ಮತ್ತು ಒಳ್ಳೆ ಕ್ವಾಲಿಟಿಯದ್ದಾಗಿದೆ. ಇದಕ್ಕೆ ಕಾರಣ ಏನಂತಂತಂದ್ರೆ ನಾವು ಹಾಕಿರ್ತಕ್ಕಂಥ ಕಾಳು ಪ್ರತಿಯೊಂದು ಮೊಳಕೆ ಬಂದಿದೆ, ಒಳ್ಳೆ ಗುಣಮಟ್ಟದ ಕಾಳು ಇದಕ್ಕೆ ಹಾಕಿದ್ದೀವಿ. ಅದರಿಂದ ನೋಡಿ ಈ ಮ್ಯಾಟು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅದೇ ನಿಮಗೆ ಒಳ್ಳೆ ಗುಣಮಟ್ಟದ ಕಾಳುಗಳನ್ನು ನೀವು ಹಾಕಿಲ್ಲ ಅಂದರೆ ಹೇಗಾಗುತ್ತೆ ಮತ್ತು ಕಾಳು ಮೊಳಕೆ ಬರದೆ ಇದ್ದಾಗ ಏನು ಸಮಸ್ಯೆ ಬರುತ್ತೆ ಅನ್ನೋದು ನಾನು ತೋರಿಸ್ತೀನಿ ನೋಡಿ. ಈ ಮ್ಯಾಟು ಹಳೇದು ನೋಡಿದಷ್ಟು ವೈಟಾಗಿಲ್ಲ, ಮತ್ತು ಅಲ್ಲಲ್ಲಲ್ಲಿ ಫಂಗಸ್ಸು ಮತ್ತು ಕೊಳತಂಥ ಸ್ಮೆಲ್ ಇರುತ್ತೆ ಲೈಟಾಗಿ. ಇದಕ್ಕೆ ಏನು ಕಾರಣ ಅಂತಂತಂದರೆ ನಾವು ಹಾಕಿರ್ತಕ್ಕಂಥ ಕಾಳು ಮೊಳಕೆ ಬಂದಿರಲ್ಲ, ಮೊಳಕೆ ಬರದೇ ಇರತಕ್ಕಂಥ ಕಾಳು ನೀರು ಬಿದ್ದ ಹಾಗೆ ಕೊಳಿತಾ ಹೋಗುತ್ತೆ.